ಮಾಡೋದು ಎಲ್ಲದು ಎದಕ್ಕಂತಂದ್ರ ನಾವು ನೆಮ್ಮದಿಯಿಂದ ಬದುಕುವುದಕ್ಕಾಗಿ. ಆದ್ರೆ ಇವತ್ತಿನ ದಿವಸ ಒಂದು ಎಲ್ಲಾ ಇನ್ನೊಬ್ಬರನ್ನ ಪ್ರೀತಿ ಮಾಡೋದೆಲ್ಲ ಕಲತ್ಗೆಯಿಂದ ಬರೇ ಹೃದಯದೊಳಗ ದ್ವೇಷ ತುಂಬಿಕೊಂಡ ನಾವು ನೆಮ್ಮದಿ ಅಂತಕ್ಕಂಥದ್ ನಾವ್ ಇವತ್ತಿನ ದಿವಸ ಕಳ್ಕೊಳಕತ್ತೇವೆ ನಾವೆಲ್ಲರೂ ಸಹಿತ. ಅದಕ್ಕೆ ಎಲ್ಲರೂ ಸಹಿತ ದ್ವೇಷವನ್ನು ಬಿಡ್ರಿ, ಪ್ರೀತಿಯನ್ನು ಮಾಡ್ರಿ ಅನ್ನುವಂತ ಸಂದೇಶವನ್ನು ಈ ಜಮಖಂಡಿ ಒಳಗ ಸಾರ್ಬೇಕನ್ನೋ ಸಲುವಾಗಿ ಈ ಸದ್ಭಾವನಾ ಪಾದಯಾತ್ರೆಯನ್ನು ನಾವು ಮಾಡಕತ್ತೇವೆ ಇವತ್ತಿನ ದಿವಸ. ಎಲ್ಲರೂ ಸಹಿತ ಹೆಂಗ ಬದುಕಬೇಕು? ನೀವ್ ಯಾಟ್ರ ಏನ್ರ ಇರಲ್ಲ, ಎಲ್ಲರೂ ಪ್ರೀತಿಯಿಂದ ಬದುಕ್ಬೇಕು. ಎಲ್ಲರೂ ದ್ವೇಷ ಮಾಡಿ ಏನ್ ಮಾಡೋದೈತೆ ಹೇಳ್ರಿ? ಒಂದ್ ದಿವಸ ಎರಡು ದಿವಸ ಅವ್ರು ಇವ್ರು ನೀವು ಅವ್ರ ದ್ವೇಷ ಮಾಡೋದು, ಅವ್ರು ನಿಮಗ್ ದ್ವೇಷ ಮಾಡೋದು, ಎಷ್ಟು ದಿವಸ ತರ ದ್ವೇಷ ಮಾಡ ಬದುಕೋರದಿರಿ. ಚಂದ ಪ್ರೀತಿಯಿಂದ ಬದುಕ್ ಬಿಡದ. ಹೇಳ್ತಾರ, ನಮ್ಮ ದಾರಿಗೆ ಮುಳ್ಳು ಹಾಕಲು ಅವರ ದಾರಿಗೆ ಹೂವು ಹಾಕೋಣ, ನಮ್ಮ ಮನೆಗೆ ಕಲ್ಲು ಒಗೆಯಲು ಅವರ ಹೊಸ್ತಿಲಿಗೆ ಹಣ್ಣು ಹಾಕೋಣ, ನಮ್ಮ ಬೆನ್ನಿಗೆ ಚೂರಿ ಹಾಕಲು ಅವರ ಕೊರಳಿಗೆ ಹಾರ ಹಾಕೋಣ. ದ್ವೇಷದಿಂದ ಹೋರಾಡಿ ಒಬ್ಬನನ್ನು ಗೆಲ್ಲುವುದಕ್ಕಿಂತ ಪ್ರೀತಿಯಿಂದ ಸೋತು ಇಡೀ ಜಗತ್ತನ್ನೇ ಗೆಲ್ಲಬಹುದಂತ ಯಾರ ಮನಸ್ಥಿತಿ ಇರ್ತದಲ್ಲ ಅವ್ರು ಈ ಜಗತ್ತಿನೊಳಗೆ ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಅದ. ಈ ಜಗತ್ತಿನೊಳಗೆ ಯಾರು ದೊಡ್ಡವರು ಅನ್ಸ್ಕೋತಾರ ಅಂತಂದ್ರ ಕೇಳಿದ್ರು, ಈ ಜಗತ್ತಿನೊಳಗೆ ಯಾರು ದೊಡ್ಡವರು ಅಂತ ಕೇಳಿದ್ರು. ಅವಾಗ ಎಲ್ಲರೂ ಒಂದೊಂದು ಮಾತು ಹೇಳಿದ್ರು, ಯಾರು ದೊಡ್ಡವರು? ಜಿಸ್ ದುನಿಯಾ ಮೇ ಬಡ ಆದ್ಮಿ ಕೌನ್ ಹೈ ಅಂತ ಒಬ್ಬ ರಾಜ ಅಲ್ಲಿರುವಂತ ಪ್ರಜೆಗಳಿಗೆ ಕೇಳಿದ. ಅಲ್ಲಿರುವಂತ ಒಬ್ಬ ಪ್ರಜೆ ಎದ್ ನಿಂತ ಹೇಳ್ತಾನ, ಜಿಸ್ಕೆ ಪಾಸ್ ಧನ್ ಹೈ ಏ ಬಡ ಆದ್ಮಿ, ಇವನ ಹತ್ರ ಬಹಳಷ್ಟು ದುಡ್ಡದ, ಅವ ಈ ಜಗತ್ತಿನೊಳಗ ದೊಡ್ಡ ಶ್ರೀಮಂತ. ಅವಾಗ ರಾಜ ಅದಕ್ಕೆ ಒಪ್ಲಿಲ್ಲ, ಅಲ್ಲ ಅಲ್ಲ. ಇನ್ನೊಬ್ಬ ಎದ್ ನಿಂತ ಹೇಳ್ತಾನ, ಜಿಸ್ಕೆ ಪಾಸ್ ದೌಲತ್ ಏ ಬಡ ಆದ್ಮಿ, ಇವನ ಹತ್ರ ಬಹಳ ಅಧಿಕಾರ ಐತಿ, ಇವ ಮುಖ್ಯಮಂತ್ರಿ ಅದನ, ಪ್ರಧಾನಮಂತ್ರಿ ಅದನ, ಇವ ಶಾಸಕ ಅದನ, ಅವ ಈ ಜಗತ್ತಿನೊಳಗ ದೊಡ್ಡ ಶ್ರೀಮಂತ. ರಾಜ ಅದಕ್ಕೆ ಒಪ್ಲಿಲ್ಲ, ಅಲ್ಲ ಅಲ್ಲ. ಇನ್ನೊಬ್ಬ ಎದ್ ನಿಂತ ಹೇಳಿದ, ಜಿಸ್ಕೆ ಪಾಸ್ ವಿದ್ಯಾ ಹೈ ಏ ಬಡ ಆದ್ಮಿ, ಇವ ಬಹಳಷ್ಟು ವಿದ್ಯಾವಂತದನ, ಬುದ್ಧಿವಂತದನ, ಅವ ಈ ಜಗತ್ತಿನೊಳಗ ದೊಡ್ಡ ಶ್ರೀಮಂತ ಅಂದಾಗ ರಾಜ ಅದಕ್ಕೂ ಒಪ್ಲಿಲ್ಲ. ಕೊನೆಗೊಬ್ಬ ಎದ್ದು ನಿಂತ ಹೇಳ್ತಾನ, ಅಲ್ಲ, ಈ ಜಗತ್ತಿನೊಳಗ ದುಡ್ಡಿದ್ದವ ದೊಡ್ಡವಲ್ಲ, ಅಧಿಕಾರ ಇದ್ದವ ದೊಡ್ಡವಲ್ಲ, ವಿದ್ಯೆ ಇದ್ದವ ದೊಡ್ಡವಲ್ಲ, ಮತ್ತೆ ಈ ಜಗತ್ತಿನೊಳಗ ಯಾರು ದೊಡ್ಡವರು ಅಂತ ಕೇಳಿದಾಗ ಅಲ್ಲಿ ಒಬ್ಬ ಎದ್ದು ನಿಂತ ಹೇಳ್ತಾನಂತ, ದುಸ್ರೋಂ ಕೆ ದುಃಖ ದೂರ್ ಕರ್ನೆ ಕೆ ಲಿಯೇ ಯಹ ಕೋಶಿಶ್ ಕರ್ತಾ ಹೈ ಏ ಜಿಸ್ ದುನಿಯಾ ಮೇ ಬಡ ಆದ್ಮಿ ಅಂತ ಒಬ್ಬ ವ್ಯಕ್ತಿ ಎದ್ದು ನಿಂತ ಹೇಳ್ತಾನೆ. ಯಾರು ಈ ಜಗತ್ತಿನೊಳಗ ದೊಡ್ಡವರಾಗ್ತಾರಂತಂದ್ರ ಎಲ್ಲ ದ್ವೇಷವನ್ನು ಬಿಟ್ಟ ಯಾರು ಹಸಿದು ಕುಂತಿರ್ತಾರಲ್ಲ ಅವ್ರ ಹತ್ರ ಹೋಗಿ ನಿನ್ನ ಹತ್ರ ಯಾರು ಇರ್ಲಿಕ್ಕೇನಾತು, ನಿನ್ನ ಜೊತೆ ನಾ ಇರ್ತೀನಿ ಅಂತ ಅವ್ರ ಕಣ್ಣೀರ್ ಒರೆಸಿ ಒಂದು ತುತ್ತ ಅನ್ನ ಯಾರಾಗ್ತಾರಲ್ಲ ಅವ್ರು ಈ ಜಗತ್ತಿನೊಳಗ ದೊಡ್ಡ ವ್ಯಕ್ತಿಗಳಾಗ್ತಾರ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈಗಿನ ದಿನಮಾನದೊಳಗ ನಮ್ಮ ಮನಿ ಕಾಂಪೌಂಡ್ಗಳು ಬಹಳ ದೊಡ್ಡ ಆಗಕತ್ತಾವ, ಆದ್ರೆ ನಮ್ಮ ಮನಸ್ಸುಗಳೆಲ್ಲ ಸಣ್ಣ ಆಗಕತ್ತಾವ ಇವತ್ತಿನ ದಿವಸ.
ಅವಾಗಿನ ಮನಿಗಳು ಬಹಳ ಸಣ್ಣ ಇತ್ತು, ಆದ್ರೆ ಹೃದಯ ಶ್ರೀಮಂತಿಕೆ ಬಹಳ ದೊಡ್ಡ ಇತ್ತು. ಇವತ್ತು ಮನಿ ದೊಡ್ಡ ಆಗತ್ತಾವ, ಮನಸ್ಸು ಬಹಳ ಸಣ್ಣ ಆಗಕತ್ತಾವ ಇವತ್ತಿನ ದಿವಸ. ಅದಕ್ಕ ಏನು ಹೇಳೋದಿಲ್ಲ, ಚಂದ ಪ್ರೀತಿಯಿಂದ ಬದುಕ್ರಿ, ಇನ್ನೊಬ್ಬರಿಗೆ ಒಳ್ಳೇದ ಬಯಸ್ರಿ, ಇನ್ನೊಬ್ಬರ ಮನಿಗೆ ಬೆಂಕಿ ಹಚ್ಚು ಕೆಲಸ ಮಾಡ್ಬೇಡ್ರಿ. ಇದು ಒಂದು ಕೆಟ್ಟ ಚಟನ. ನಾ ನಾ ಸಣ್ಣವಿರ್ತಾಗ್ನಿಂತನು ಆ ಕಡ್ಡಿಪಟ್ಟಣದ ಕಿಮ್ಮತ್ ಏನೈತಲ್ಲ, ಒಂದ ರೂಪಾಯಿ ಐತದ. ಈಗಾದ್ರೂ ಒಂದ ರೂಪಾಯಿ ಐತಲ್ಲ, ಅದು ಜಾಸ್ತಿನ ಆಗವಲ್ದು. ಯಾಕೆ ಆಗವಲ್ದು ಗೊತ್ತಿಲ್ಲ ನನಗ. ಅದಕ್ ನೀವು ಜಗತ್ತಿನೊಳಗೆ ಇಷ್ಟ ಅರ್ಥ ಮಾಡ್ಕೋರಿ, ಯಾರು ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾರ ಅವ್ರ ಕಿಮ್ಮತ್ ಯಾವಾಗ್ಲೂ ಜಾಸ್ತಿ ಆಗಲ್ಲ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೋ. ಅದಕ್ಕೆ ಇನ್ನೊಬ್ಬರ ಮನೆಗೆ ನಾವ್ ಏನ್ ಮಾಡ್ಬೇಕಂದ್ರ ಜ್ಯೋತಿ ಹಚ್ಚುವಂತ ಕೆಲಸ ಮಾಡ್ಬೇಕ. ನಾವ್ ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚು ಕೆಲಸ ಮಾಡಿದೇವಂದ್ರ ನಮ್ ಮನೆಗೂ ಇನ್ನೊಬ್ಬರ ಬೆಂಕಿ ಹಚ್ಚೋರು ಇದ್ದೇ ಇರ್ತಾರಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಇನ್ನೊಬ್ಬರ ಮನೆಗೆ ಜ್ಯೋತಿ ಹಚ್ಚುವಂತ ಕೆಲಸ ಮಾಡಿದೇವಂತಂದ್ರ ನಮ್ ಮನೆಗೆ ಬಂದು ಯಾರೋ ಬಂದು ಜ್ಯೋತಿ ಹಚ್ಚಲಿಕ್ಕಂದ್ರ ಸಹಿತ ಸಾಕ್ಷಾತ್ ಆ ಭಗವಂತನೇ ಬಂದು ನಮ್ಮ ಮನೆಯ ಜಗಲಿಯ ಜ್ಯೋತಿಯಾಗಿ ಬೆಳಗ್ತಾನಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇನ್ನೊಬ್ಬರಿಗೆ ಒಳ್ಳೇದ ಬಯಸುವಂತವ್ರಾಗ್ಬೇಕು. ಇನ್ನೊಬ್ಬರಿಗೆ ಕೆಟ್ಟದ್ ಬಯಸಿದ್ರೆ ಹೆಂಗಾಗ್ತದಂದ್ರ, ಮೂರು ಮಂದಿ ಕುಡುಕರು ಎಲ್ಲಿಗೆ ಹೊಂಟ್ರಂದ್ರ ಜಮಖಂಡಿಯಿಂದ ಬೆಂಗಳೂರ್ಗ್ ಹೊಂಟ್ರ. ರೈಲ್ವೆ ಸ್ಟೇಷನ್ ಹೋಗಿ, ಇಲ್ಲಿ ಯಾವ ರೈಲ್ವೆ ಸ್ಟೇಷನ್ ಕರ್ತಾರ ಇಲ್ಲಿ? ಬಾಗಲಕೋಟೆ. ಇಲ್ಲಿ ಜಮಖಂಡಿಯವರು ಮೂರು ಮಂದಿ ಬಾಗಲಕೋಟೆಗೆ ಹೋಗಿ ಬಾಗಲಕೋಟೆ ಒಳಗ ಟಿಕೆಟ್ ತಗಸ್ಕೊಂಡ್ರ ಅಲ್ಲಿ ಬೆಂಗಳೂರು ಟ್ರೈನಿಗೆ ಹತ್ಬೇಕಂತ ಹೋಗ್ತಾರ. ಮೂರು ಮಂದಿ ಯಾರ ಅಂತಂದ್ರ ಸುತ್ತ ಕುಡುಕರ ಅವ್ರು. ಮೂರು ಮಂದಿ ಕುಡುಕ್ರ ಅರ್ಧ ಅರ್ಧ ತಗೊಂಡ್ ಹೋಗಿರ್ತಾರ. ಬೆಂಗಳೂರು ಟ್ರೈನ್ ಹತ್ಬೇಕಂತ ಹೋಗ್ತಾರ. ಟ್ರೈನ್ ಬರ್ತದ, ಹತ್ಬೇಕಂತ ಹೋಗುವಾಗ ಏನಾಗ್ತದಂದ್ರ ಆ ಜನರಲ್ ಡಬ್ಬಿ ಏನೈತಲ್ಲ ಎಲ್ಲ ಫುಲ್ ಪ್ಯಾಕ್ ಆಗ್ಬಿಟ್ಟಿರ್ತಂತ, ನಿಂತ್ಕೊಳಕ್ಕೂ ಜಾಗ ಇರಂಗಿಲ್ಲ. ಇವ್ರು ಮೂರು ಮಂದಿ ಹತ್ತಾರ, ಜಾಗ ಇರಂಗಿಲ್ಲ. ಮತ್ ಇಳದ ಕೇಸಿಂದ ಒಬ್ಬ ಹೇಳ್ತಾನ, ದೋಸ್ತ ವಿಚಾರ ಮಾಡಕ್ ಹೋಗ್ಬೇಡ, ಇದು ಏನ್ ಜನರಲ್ ಡಬ್ಬಿ ಹುಟ್ಟು ತುಂಬೈತಲ್ಲ, ಹುಟ್ಟು ಖಾಲಿ ಮಾಡ್ತೀನಿ ಅಂತ ತಿಳ್ಕೊಂಡ ಏಳ ಕೇಸಿಂದ ಒಳಗ್ ಹೋದ್ನಂತ ಅಲ್ಲಿ ಒಂದ್ ಸುಳ್ಳು ಸುದ್ದಿ ಹೇಳ್ಬಿಟ್ಟ. ಏನ್ ಹೇಳಿದ್ನಂದ್ರ, ಈ ಡಬ್ಬಿ ಒಳಗ್ ದೊಡ್ಡ ನಾಗರಾವ್ ಬಂದೈತೆ ಅಂತ ಹೇಳ್ಬಿಟ್ಟ. ನಾಗರಾವ್ ಬಂದೈತೆ ಅಂತ ತಿಳ್ಕೊಂಡು ಎಲ್ಲಾ ಜನ ಯಾಜ್ಞ ಬಿಜ್ಞ ಅಂತ ತಿಳ್ಕೊಂಡು ಹುಟ್ರು ಓಡ್ ಹೋಗಕ್ ಸ್ಟಾರ್ಟ್ ಮಾಡಿದ್ರು. ಓಡ್ ಹೋದ್ರು, ಓಡು ಯಾರು ಇರ್ಲಿಲ್ಲ, ಹುಟ್ಟು ಖಾಲಿ ಆಗ್ಬಿಡುತ್ತೆ ಡಬ್ಬಿ. ಹುಟ್ಟು ಖಾಲಿ ಆದಾಗ ಮೂರು ಮಂದಿ ಹತ್ತಿದ್ರು ಟ್ರೈನ್, ಆರಾಮ್ ಕೂತ್ರು. ಒಂದ್ ಅರ್ಧ ಉಳ ಅರ್ಧ ತಗೊಂಡಿದ್ರು, ಇನ್ನ ಅರ್ಧ ಉಳ್ದಿತ್ತು. ಏನ ಇನ್ನ ಅರ್ಧ ಉಳಿದಿತ್ತು, ಅದು ತಗೊಂಡು ಫುಲ್ ಆಗಿ ಆರಾಮ್ ನಿದ್ದೆ ಹತ್ತು ಮಲ್ಕೊಂಡ್ಬಿಟ್ರು. ಮಲ್ಕೊಂಡಾಗ ಬೆಳಗ್ಗೆ ನೆಸ್ಕಿನ್ ಜಾವ ಐದಾರು ಗಂಟೆ ಆತ. ಆರ್ ಗಂಟೆ ಆದಾಗ ಚಾ ಮಾರೋರು ಬರ್ತಾರ ನೋಡಲ್ಲಿ, ಚಾ ಚಾ ಅಂತ ಮಾರಕ್ ಬರ್ತಾರ. ಅವ ಮಾರಕ್ ಬಂದ ಸಣ್ಣ ಹುಡುಗ, ಸಣ್ಣ ಹುಡುಗ ಮಾರಕ್ ಬಂದಾಗ ಅವ್ರು ಮೂರು ಮಂದಿಗೆ ಎಚ್ಚರಾಗಿ ಕೇಳಿದ್ರು, ಈಗ ಈ ಟ್ರೈನ್ ಬಾಗಲಕೋಟೆಯಿಂದ ಹೊಂಟಿರುವಂತ ಟ್ರೈನ್ ಇದು ಬೆಂಗಳೂರ್ಕ ಈಗ ಎಲ್ಲಿ ಸ್ಟಾಪ್ ಆಗೈತೆ ಅಂತ ಕೇಳಿದ್ರು. ಅವಾಗ ಆ ಹುಡುಗ ಹೇಳಿದ್ನಂತ, ಈ ಟ್ರೈನ್ ಎಲ್ಲಿ ನಿಂತೈತೆ ಅಂದ್ರೆ ಬಾಗಲಕೋಟೆಗ ನಿಂತದ ಅಂದ. ಅಲ್ಲೋ ಇದು ಬೆಂಗಳೂರ್ಗೆ ಹೋಗೋ ಟ್ರೈನ್ ಇನ್ನು ಬಾಗಲಕೋಟೆಗ ಯಾಕೆ ನಿಂತದ ಅಂತ ಕೇಳಿದಾಗ ಅವಾಗ ಅಂದಂತ ಹುಡುಗ, ಇದು ಬೆಂಗಳೂರ್ಗೆ ಹೋಗೋ ಟ್ರೈನ್ ಇನ್ನು ಬಾಗಲಕೋಟೆಗೆ ಯಾಕೆ ನಿಂತದಂದ್ರೆ ನಿನ್ನೆ ಯಾರೋ ಮೂರು ಮಂದಿ ಬಂದು ಈ ಡೆಬ್ಬಿ ಒಳಗ ನಾಗರಾವ್ ಬಂದೈತೆ ಅಂತ ಹೇಳಿದ್ರು, ಅದಕ್ಕೆ ಇದು ಒಂದು ಡೆಬ್ಬಿ ಅಟ್ಟ ಇಲ್ಲಿ ಬಿಟ್ಟು ಉಳ್ಕಿದ ಡೆಬ್ಬಿ ಎಲ್ಲ ಬೆಂಗಳೂರ್ಗೆ ಹೋಗ್ಯದ ಅಂತ.
ಅರ್ಥ ಆತನ ಕತ್ತಿ? ಅರ್ಥ ಆತ ಅರ್ಥ ಇಟ್ಟ ಅರ್ಥ. ಇನ್ನೊಬ್ಬರನ್ನ ಅವ್ರ ಹತ್ಸು ಕೆಲಸ ಮಾಡಿದ್ರಂದ್ರ ತಾವು ಹತ್ತಿ ಬೆಂಗಳೂರು ಮಾಡ್ತಿದ್ರ, ಇನ್ನೊಬ್ಬರನ್ನ ಇಳಿಸೋ ಕೆಲಸ ಮಾಡಿದ್ರ ತಾವು ಅಲ್ಲೇ ಬೆಂಗಳೂರದಾಗ ಇಳಿದ್ರ. ಅದಕ್ ನಾವೆಲ್ಲರೂ ಏನ್ ಮಾಡ್ಬೇಕಂದ್ರ, ಒಬ್ಬರು ಯಾರೋ ಬೆಳಕತ್ತಾರ ಅಂತಂದ್ರ ಅವ್ರನ್ನ ಬೆಳೆಸುವಂತ ಕೆಲಸ ಮಾಡ್ಬೇಕೆ ಹೊರತು ಅವ್ರ ಕಾಲಿಡಿದ ಜಗ್ಗುವಂತ ಕೆಲಸ ಯಾರು ಕೂಡ ಮಾಡಕ್ ಹೋಗ್ಬಾರ್ದು ಅಂತಕ್ಕಂತ ಮಾತನ್ನ ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ ಒಳ್ಳೆ ಗುಣಗಳನ್ನ ನಮ್ಮ ಜೀವನದೊಳಗ ಅಳವಡಿಸ್ಕೊಳ್ಳೋಣ. ನೀವೆಲ್ಲ ದುಶ್ಚಟ ಈ ಜೋಳಿಗೆ ಹಿಡ್ಕೊಂಡು ಎದಕ್ ಬಂದೇವತ್ತಂದ್ರ, ಯಾರು ದುಶ್ಚಟ ಮಾಡ್ತಾರಲ್ಲ ಅವೆಲ್ಲ ನಮ್ಮ ಜೋಳಿಗೆಗೆ ಹಾಕ್ಬೇಕಂತ ತಿಳ್ಕೊಂಡ ಮನಿ ಮನಿ ಮುಂದೆ ನಾವೆಲ್ಲರೂ ಕೂಡ ಜೋಳಿಗೆ ಹಿಡ್ಕೊಂಡು ಬಂದೇವಿ. ಆದ್ರ ನಮ್ ಜೋಳಿಗೆ ದಕ್ಷಿಣನ ಬಾಳ ತುಂಬಿದ್ದು ಯಾವ ಚಟನ ಬರ್ಲಿಲ್ಲ ನಮ್ ಜೋಳಿಗೆ. ಅದಕ್ಕ ನಮ್ಮ ಸಂಕಲ್ಪ ಚಟ ಅಂದ್ರ ನಾವ್ ತಿಳ್ಕೊಂಡೇವಿ. ಈಗ ಈಗಿನ ಯುವ ಸಮಾಜ ಎತ್ತ ಕಡೆ ಹೊಂಟದ ಅಂತಕ್ಕಂಥದ್ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳಕತ್ತೀರ. ಅರಕ್ ಪ್ಯಾಂಟ್ ಹಾಕೊಂಡ, ಅರಕ್ಕ ಏನವು ಚಸ್ಮಾ ಏನ್ ಬಟ್ಟೆ ಹಾಕೊಂಡ, ಅವು ಏನ ಅವು ಹೆಬ್ಬುಲಿ ಕಟಿಂಗ್ ಅಂತವ್ ಕಟ್ ಮಾಡ್ಕೊಂಡ, ಸೈಡ್ ಕಟಿಂಗ್ ಕಟ್ ಮಾಡ್ಕೊಂಡ, ಅವು ಹೆಬ್ಬುಲಿ ಅಲ್ಲವು, ಅವು ಮಬ್ಬುಲಿ, ಅವು ಅವು ಹೆಬ್ಬುಲಿ ಅಂತ ತಿಳ್ಕೊಂಡವು. ಹಿಂಗೆಲ್ಲ ಮಾಡ್ಕೊಂಡ್ ಪ್ಯಾಷನ್ ಮಾಡ್ಕೊಂಡ್ ಎಂಜಾಯ್ಮೆಂಟ್ ಮಾಡ್ಕೋತ ಈಗಿನ ಯುವ ಸಮಾಜ ಬೀಡಿ ಸಿಗರೇಟ್ ಸಣ್ಣ ವಯಸ್ಸಿನೊಳಗ ಈಗ I P L betting ಕಟ್ಕೋತ ಹೊಂಟ್ ಬಿಟ್ಟದ ಈಗಿನ ಯುವ ಸಮಾಜ. ಅವ್ರನ್ನ ನಮ್ಮ ಕೈಯಾಗ ಎಲ್ಲಾ ಬದಲಾ ಬದಲಾವಣೆ ಮಾಡ್ತೀನಿ ಅಂದ್ರೆ ಅದು ಸಾಧ್ಯವಿಲ್ಲ. ನಮ್ಮ ಒಲೆ ಮಠದ ವತಿಯಿಂದ ಎಷ್ಟು ಬದಲಾವಣೆ ಆಗ್ತದ ಅಷ್ಟಾದ್ರೂ ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕನ್ನೋ ಸಲುವಾಗಿ ಈ ಪಾದಯಾತ್ರೆಯನ್ನು ನಾವು ವಾರ್ಡ್ ವಾರ್ಡ್ಗಳಿಗೆ ಅಡ್ಡಾಡಕತ್ತೇವೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನೀವ್ ಯಾರು ಏನ್ ಅದಿರಲ್ಲ, ಈ ನಮ್ಮ ಹಿರಿಯರು ಹೇಳಾಕತ್ತಿದ್ರು ಧಾರಾವಾಹಿ ಬಾಳ ನೋಡ್ತಾರ್ರಿ ಒಂದ್ ಸ್ವಲ್ಪ ಅದೊಂದ್ ಸ್ವಲ್ಪ ಹೇಳ್ರಿ ಅಂತಂದ. ಧಾರಾವಾಹಿ ನೋಡೋರಿದ್ರ ಅದು ಬಿಡ್ರಿ ಅವು. ಆ ಧಾರಾವಾಹಿಗಳು ಏನ್ ಕಲಿಸ್ತಾವ ನಮ್ಗ? ಧಾರಾವಾಹಿಗಳ ಹೆಸರೇ ಇರ್ತಾವ. ಏನ್ ಹೆಸರು ಇರ್ತಾವ? ನಿಮ್ ಮನಿ ಮೂರ್ ಭಾಗ ಆಗಿರ್ಬೇಕಂತ ಬಾಳ ಹೇಳಾಕತ್ತಾರ. ಹಾ, ಧಾರಾವಾಹಿಗಳ ಹೆಸರೇ ಇರ್ತಾವ. ಏನು ಮನೆ ಒಂದು ಎಲ್ಲರಿಗೂ ಗೊತ್ತದ. ಅವು ಟಿವಿಗಳು ನಮ್ಗೆ ಏನ್ ಕಲಿಸ್ತಾವತ್ತಂದ್ರ, ಒಂದು ಮನೆಯನ್ನಾಗಿ ಇರುವುದನ್ನ ಮೂರು ಮನೆಯನ್ನಾಗಿ ಮಾಡುವ ತಾಕತ್ತ ಆ ಟಿವಿಗಳಿಗಿದ್ರ, ಇಂಥ ಧರ್ಮ ದರ್ಶನಕ್ಕೆ ಎಂತ ತಾಕತ್ತೈತಂದ್ರ ಮೂರು ಮನೆಯಾಗಿದ್ದನ್ನ ಒಂದು ಮನೆಯನ್ನಾಗಿ ಮಾಡುವ ತಾಕತ್ ಇಂಥ ಧರ್ಮ ದರ್ಶನದೊಳಗೆ ಐತೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕ. ಅದಕ್ಕೆ ಯಾರು ಧಾರಾವಾಹಿ ನೋಡೋರದಿರಿ, ಯಾರು ಜಾಸ್ತಿ ಫೋನ್ ನೋಡೋರದಿರಿ, ಈ ಎಲ್ಲಾ ಬಿಟ್ಟು ಬಿಡೋ. ಕೆಟ್ಟ ಚಂದ ಇವತ್ತು ರಂಗೋಲಿ ಹಾಕಿರ್ ನೋಡು. ಅವಾಗೆಲ್ಲ ಎಟ್ಟು ತಾಯಂದ್ರು ಎಟ್ಟು ಜನ ಕೋಳಿಗಳು ಎಬ್ಬಿಸ್ತಿದ್ವು ಅವಾಗಿನ ಕಾಲದೊಳಗ. ಈ ಕೋಳಿಗಳು ಎಬ್ಸದ ಬಿಟ್ಟವು. ಅವ್ ಗೊತ್ತಾಗೈತಿ, ಜಲ್ಲಿ ಎಬ್ಸಿದ್ರ ನಮಗ ಚಾಕು ಇರ್ತಾರ ಅನ್ನೋದು ಗೊತ್ತಾಗೈತಿ ಅವಕ್ಕ.
ಅದಕ್ಕೆ ಅವಕ್ಕೂ ಗೊತ್ತಾಗಿ ಬಿಟ್ಬಿಟ್ಟಾವ್. ಜೀವನದೊಳಗೆ ಇಟ್ಟ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ಯಾವ ಏನ್ ಸತ್ಯ ಅರ್ಥ ಮಾಡ್ಕೊಳ್ಬೇಕಂದ್ರ, ಜಲ್ಲಿ ಎಬ್ಸಿದ್ರ ಕೋಳಿಗಳಿಗೆ ಚಾಕು ಹಾಕೋರ. ಈ ಸಮಾಜದೊಳಗೆ ಆ ಕೋಳಿಗಳು ಎಬ್ಸು ಕೆಲಸ ಮಾಡ್ತೀವು, ಅವು ಚಾಕು ಹಾಕಿದ್ರು. ಈ ಸಮಾಜದೊಳಗೆ ಯಾರು ಎಬ್ಸುವಂತ ಧರ್ಮದಿಂದ ಎಬ್ಸು ಕೆಲಸ ಮಾಡ್ತಾರಲ್ಲ, ಅವ್ರಿಗೆ ಹಿಂದಿನಿಂದ ಚಾಕು ಏಟ್ ಇದ್ದಿದ ಅಂತಕ್ಕಂತ ಸತ್ಯ ಅರ್ಥ ಮಾಡ್ಕೊಳ್ಬೇಕು. ನಮಗ್ ಬಿಡ್ತಾರನ ಯಾರ ಈ ಇಟ್ಟು ಮಾಡಾಕತ್ತೇವಂದ್ರ ಒಂದು ಗುಂಪು ರೆಡಿನ ಆಗಿರ್ತದ ನಮ್ ವಿರೋಧ. ಏನ್ ಸ್ವಾಮಿ ಇಟ್ಟು ಮಾಡಾಕತ್ತ, ಎಷ್ಟ್ ಉದ್ಧಾರ ಮಾಡ್ತಾನ ನೋಡೋನ್ ತಗೋ ಅಂತ ಒಂದು ಗುಂಪ ರೆಡಿ ಆಗಿರ್ತದ. ಅದ್ರ ಸಲುವಾಗಿ ಯಾರ ಸಮಾಜದೊಳಗೆ ಒಳ್ಳೆ ಕೆಲಸ ಮಾಡ್ತಿರ್ತ ನಮ್ಗ ಅಂತಿರ್ತಾರ ಆಚಾರ, ಎಷ್ಟ್ ಒಳ್ಳೆ ಕೆಲಸ ಮಾಡ್ತೇವ್ರಿ, ಎಷ್ಟ್ ಒಳ್ಳೇದಾಗ್ಲಿ ಅಂತ ಭಗವಂತಗ್ ನಡ್ಕೋತೇವ್ರಿ, ಇಷ್ಟ ಸಮಾಜ ಸೇವೆ ಮಾಡ್ತೇವೆ ಅಂದ್ರೂ ಜನ ಅನ್ನೋದು ಬಿಡಂಗಿಲ್ಲ ನೋಡ್ರಿ. ನಮ್ಗ ಬರೇ ಬೈತಾರ, ಹಿಂದ ಮಾರ್ಯಾಗ ಮಾತಾಡ್ತಾರ ಅಂತ ಅಂತಿರ್ತೀರಿ ನೀವು. ಇಟ್ಟ ಸತ್ಯ ಅರ್ಥ ಮಾಡ್ಕೋರಿ. ಯಾರ ಹಿಂದ ಮಾರ್ಯಾಗ ಮಾತಾಡಕ್ಲಿಲ್ಲ ನಿಮ್ಗೆ, ಯಾರು ನಿಂದನೆ ಮಾಡಲ್ಯಾಕ, ಯಾರು ಅಪಹಾಸ್ಯ ಮಾಡಲ್ಯಾಕ, ಯಾರು ಬೈಗಳ ಬೈಯಲ್ಯಾಕ ನಿಮ್ಗೆ ಎಷ್ಟು ಒಳ್ಳೆ ಕೆಲಸ ಮಾಡಿ ನೀವ್ ಹೆಂಗಿರ್ಬೇಕಂದ್ರ ಸುಮ್ನೆ ಇದ್ದು ಬಿಡ್ಬೇಕು, ದೇವ್ರ ಇದ್ದಂಗ ಇದ್ದು ಬಿಡ್ಬೇಕು. ನೀವು ನೀವ ದೇವ್ರಾಗ್ಬಿಡ್ತೀರ ಅವಾಗ. ನೀವು ಅವ್ರಿಗೆ ಅವ್ರು ಬೈದಾರ ಅಂತ ನೀವು ಅವ್ರಿಗೆ ಬೈಯೋದು, ಅವ್ರಿಗೆ ಒಳ್ಳೆ ಅಪಹಾಸ್ಯ ಮಾಡೋದು, ಅವ್ರಿಗೆ ಅಸಹ್ಯ ಮಾಡೋದು, ಅವ್ರು ಮಾಡ್ಯಾರ ಅಂತ ನೀವು ಮಾಡಿದ್ರೆ ಅವ್ರಿಗೆ ನಿಮ್ಗೆ ಏನ್ ವ್ಯತ್ಯಾಸ ಉಳಿತದ? ನೀವು ಅವ್ರಂಗ ಆದ್ರಲ್ಲ. ಅದಕ್ಕ ನಿಮ್ಗೆ ಹೇಳೋದಿಟ್ಟ ಅವ್ರ ಎಟ್ರ ಏನ್ರ ಮಾಡಲ್ಯಾಕ, ಒಟ್ ನೀವು ಸುಮ್ನೆ ದೇವ್ರ ಇದ್ದಂಗಿದ್ರ ನೀವು ಸುಮ್ನಿದ್ರು ಕೂಡ ಅವ್ರಿಗೆ ಕರ್ಮ ಅಂತಕ್ಕಂಥದ ಸುಮ್ನೆ ಬಿಡಲ್ಲ ಅಂತಕ್ಕಂಥ ಸತ್ಯ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕ. ಅದಕ್ಕೆ ಯಾರು ಕೂಡ ಸುಮ್ನೆ ಶಾಂತಿ ಇದ್ದು ಬಿಡೋದು, ಯಾರಿಗೂ ದ್ವೇಷ ಮಾಡಕ್ ಹೋಗ್ಬೇಡ್ರಿ, ಎಲ್ಲರೂ ಕೂಡ ಪ್ರೀತಿ ಮಾಡ್ರಿ. ಯಾರು ಕೂಡ ಟಿವಿ ನೋಡಕ್ ಹೋಗ್ಬೇಡ್ರಿ ಜಾಸ್ತಿ ಹೊತ್ತ ನೋಡ್ರಿ, ಎಷ್ಟ್ ಅಷ್ಟ ನೋಡ್ರಿ. ಯಾರು ಮಕ್ಕಳ ಮುಂದೆ ಫೋನ್ ಹಿಡ್ಕೊಂಡ್ ಕುಂದ್ರಾಕ್ ಹೋಗ್ಬೇಡ್ರಿ. ನೀವ ಫೋನ್ ಹಿಡ್ಕೊಂಡ್ ಕೂತ್ರ ಮಕ್ಳು ನಿಮ್ ನೋಡ್ ಫೋನ್ ಹಿಡ್ಕೊಂಡ್ ಕುಂದಿರ್ತಾವ. ಯಾಕಂತಂದ್ರ ಒಬ್ಬ ದವಾಖಾನಿ ಒಳಗ ಒಂದು ಮಗು ಜನ್ಮ ತಾಳತ್ತ. ಜನ್ಮ ತಾಳಿದ ಮ್ಯಾಗ ಆ ತಾಯಿ ಜನ್ಮ ಕೊಟ್ಟ ಮ್ಯಾಗ ಬೆಳಗ್ಗೆ ಆರ್ ಗಂಟೆ ಆಗಿತ್ತಂತ. ಆರ್ ಗಂಟೆ ಆಗಿ ಒಂದು ಮಗುವಿಗೆ ಜನ್ಮ ಕೊಟ್ಟ ಆ ತಾಯಿ ಹಿಂಗಿಂಗ್ ಕೈ ಅಳ್ಳಾಡ್ಸಕತ್ಲಂತ. ಅವಾಗ ನರ್ಸ್ ಬಾಯಿ ಬಂದ್ ಕೇಳಿದ್ಲಂತ, ನಿನ್ ಮಗು ಎಲ್ಲೈತಂತ ಹುಡುಕ್ಯಾಡಕತ್ತಿ ಏನಂತ ಕೇಳಿದ್ಲಂತ. ಅವಾಗ ಅದು ತಾಯಿ ಅಂತಂತ, ನನ್ನ ಮಗು ಎಲ್ಲಾರ ಹೋಗಲ್ಲಕ್ಕ, ಮೊದಲು ನನ್ನ ಫೋನ್ ಎಲ್ಲೈತ್ ನೋಡ ಅದು ಕೊಡ್ರಂದಂತ. ಹಿಂಗ ತಾಯಿಗಳ ಫೋನಿಗೆ ಅಡಾಕ್ಟ್ ಆದ್ರೆ ಇನ್ನು ಮಕ್ಕಳು ಯಾವ ಬರ್ರಿ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ ಅಂತಕ್ಕಂಥ ಮಾತು ಹೇಳಿ, ಈ ಕಾಲೋನಿ ಒಳಗ್ ನೀವೆಲ್ಲರೂ ಕೂಡ ಬಹಳ ವಿಜೃಂಭಣೆಯಿಂದ ನೀವೆಲ್ಲರೂ ಕೂಡ ನಮ್ಮನ್ನ ಸ್ವಾಗತ ಮಾಡ್ಕೊಂಡಿರಿ. ನಿಮ್ಮ ಸ್ವಾಗತಕ್ಕೆ ಎಷ್ಟು ಪರ್ಸೆಂಟೇಜ್ ರಿಸಲ್ಟ್ ಕೊಡ್ಬೇಕಂತಂದ್ರ ನೂರಕ್ಕೆ ಎರಡ್ನೂರು ಪರ್ಸೆಂಟೇಜ್ ನಿಮ್ಮ ಕಾಲೋನಿಗೆ ನಾವು ರಿಸಲ್ಟ್ ಕೊಡ್ತೇವೆ. ಎಲ್ಲ ಹಿರಿಯರಾಗಿರ್ಬೋದು, ಎಲ್ಲ ತಾಯಂದಿರಾಗಿರ್ಬೋದು, ನಮ್ಮ ಹಳೆ ಅಕ್ಕವ್ರಂತೂ ದಿನ ಬರ್ತಾರ ಪುರಾಣಕ್ಕ. ಅಂದ್ರ ಅವ್ರ ಅಡ್ವಾನ್ಸ್ ಎಲ್ಲ ಇಲ್ಲಿ ರಂಗೋಲಿ ಎಲ್ಲರಿಗೂ ಕೊಟ್ಟ ಚಂದ ರೆಡಿ ವ್ಯವಸ್ಥೆಯನ್ನು ಮಾಡಿದಾರ. ಎಲ್ಲ ಹಿರಿಯರು ಕೂಡ ನಮ್ಮ ಇಂಡೀಸ್ ಅವರು ಎಲ್ಲ ಹಿರಿಯರನ್ನು ಒಗ್ಗೂಡಿಸ್ಕೊಂಡು ಮೀಟಿಂಗ್ ಮಾಡ್ಕೊಂಡು, ಇಲ್ಲಿ ಯಾರು ಹೆಸರು ಗೊತ್ತಿಲ್ಲ, ತಪ್ಪು ತಿಳ್ಕೊಬೇಡ್ರಿ ಯಾರು. ಈಗ ಹೊಸ ಇನ್ನೂ ಒಂದ್ ವರ್ಷ ಬೇಕು ನಂಗೆ ಟೈಮ್, ಎಲ್ಲರೂ ನಿಮ್ ಹೆಸರು ಕೊಂಡ್ ಹಿಡಿದು ನಾ ಮಾತಾಡ್ಬೇಕಂದ್ರ ಯಾರು ಅನ್ಯತಾ ಭಾವಿಸ್ಕೊಳ್ಬೇಡ್ರಿ. ಅದಕ್ಕೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಮಠದ ಮೇಲೆ ಯಾವಾಗ್ಲೂ ಕೂಡ ಇರ್ಲಿ. ಭಕ್ತರ ಶಕ್ತಿಯೇ ಭಕ್ತರ ಭಕ್ತಿಯೇ ಶ್ರೀಮಠದ ಶಕ್ತಿ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡ ನೀವೆಲ್ಲರೂ ಕೂಡ ಸದಾಕಾಲ ಶ್ರೀಮಠಕ್ಕೆ ಬನ್ನಿ. ಇನ್ನ ಐದು ದಿನ ಉಳ್ದದ್ ಪ್ರವಚನ, ಇನ್ನ ಐದ್ ದಿನ ಉಳ್ದದ. ಅದಕ್ಕೆ ನೀವೆಲ್ಲಾ ತಾಯಂದ್ರೆ ಏನ್ ಮಾಡ್ಬೇಕಂದ್ರ ಸಂಜೆಗ್ ಪ್ರವಚನಕ್ಕೆ ಬರ್ಬೇಕು. ಬರ್ತೀರಲ್ವ? ಹಾ ಹಾ ಬಸಣ್ಣವ್ರು ಒಂದ್ ಸೂಚನೆ ಹೇಳ, ಅವ್ರ ಸೂಚನೆಗಳು ಬಹಳ ಇರ್ತಾವ. ಅವ್ರ ಕೈಯಾಗ ಮೈಕ್ ಕೊಟ್ಟೆ ಅಂದ್ರೆ ಒಂದು ಬಾಂಬ್ ರೆಡಿನ ಅದ. ಈಗ ಶ್ರಾವಣದೊಳಗ ಪಾದಯಾತ್ರೆ ಮಾಡೋದಂತ ಇವತ್ತ ಮಾಡಿ ನಮ್ಮ ಕಾಲ ಹೈರಾಣ ಆಗಕತ್ತಾವ. ಶ್ರಾವಣ ಅಚ್ಚನಲ್ರಿ ವರ್ಷ ಈ ಈ ದಿನದೊಳಗ ವರ್ಷಕ್ಕೊಂದ ಸತ್ತಾರ ಇಡೀ ಜಮಖಂಡಿ ಒಳಗ ಪ್ರೀತಿ. ನೀವೆಲ್ಲ ಎತ್ತ ನಾವೆಲ್ಲ ಎತ್ತ ತಂದೆ ತಾಯಿಗಳನ್ನ ಬಿಟ್ಟು ಬಂದೇವಿ. ಎಲ್ಲಾ ರಕ್ತ ಸಂಬಂಧವನ್ನು ಎಲ್ಲಾ ಹರ್ಕೊಂಡ ಇಲ್ಲಿ ಜಮಖಂಡಿ ಮಠಕ್ಕೆ ಬಂದೇವಿ. ನಾ ರಕ್ತ ಸಂಬಂಧ ಹರ್ಕೊಂಡ್ ಯಾಕೆ ಬಂದಿನಿ ಅಂತಂದ್ರ ನಿಮ್ಮ ಭಕ್ತಿಯ ಸಂಬಂಧವನ್ನು ನಂಬಿ ಈ ಜಮಖಂಡಿಗೆ ಬಂದಿನಿ ಅಂತಕ್ಕಂಥದ ಅರ್ಥ ಮಾಡ್ಕೊಂಡ ನೀವು ಏನೂ ಕೊಡೋದು ಬೇಕಾಗಿಲ್ಲ ನನಗ. ನಾ ಯಾವಾಗ್ಲೂ ಹೇಳ್ತಿರ್ತೀನಿ, ಒತ್ತಾಯ ಮಾಡಿ ರೊಕ್ಕ ಇಸ್ಕೊಳ್ಳುವಂಥದ್ದು ನನಗೆ ಇಲ್ಲೇ ಇಲ್ಲ. ಅದು ನಮಗ ಮಕ್ಕಳಕ್ಕ ಚಲೋ ಮಾಡಿದಾಗ ಜಾಗ ಅದ, ಉಣ್ಣಾಕ್ ಮೂರ್ ಹೊತ್ತು ಪುಸ್ತ ಏನು ಊಟ ಅದ, ಓದಾಕ ನಮ್ಮ ಅಜ್ಜರ ಬಹಳ ಪುಸ್ತಕಗಳನ್ನ ನಮ್ಮ ಮಠದೊಳಗಿಟ್ರೆ ಇದ ನನ್ನ ದೊಡ್ಡ ಸಂಪತ್ತು. ಇದಕ್ಕಿಂತ ಜಾಸ್ತಿ ನನಗ ನನ್ನ ಮಠಕ್ಕೆ ಏನೂ.